ಮನೆಗೆ ನುಗ್ಗಿದ ಮಳೆ ನೀರು ಮತ್ತು ಮೋರಿ ನೀರು, ಮನೆಯಿಂದ ನೀರು ಹೊರಹಾಕಲು ಶಿಕ್ಷಕಿಯ ಪರದಾಟ. ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ನಗರಸಭಾ ವ್ಯಾಪ್ತಿಯ ರಾಜಕೆಂಪೇಗೌಡ ಬಡಾವಣೆಯ ನಿವಾಸಿ ಶಿಕ್ಷಕಿ ಅರಳಪ್ಪ ಮೀನಾರವರ ಮನೆಗೆ ಶನಿವಾರ ಸಂಜೆ ಸುರಿದ ಭಾರೀ ಮಳೆಗೆ ಸೆಟ್ಟಳ್ಳಿ ಕೆರೆಯ ಮೂಲಕ ಮಳೆ ನೀರು ಜೊತೆ ಮೋರಿಯ ಗಲೀಜು ನೀರು ಸಹಿತ ಮನೆಗೆ ನುಗ್ಗಿದ್ದು, ಮನೆಯಲ್ಲಿದ್ದ ವಸ್ತುಗಳೆಲ್ಲ ನೀರು ಪಾಲಾಗಿವೆ. ಇತ್ತ ಮಹಿಳೆ ಮನೆಗೆ ನುಗ್ಗಿರುವ ನೀರನ್ನು ಹೊರಗೆ ತೆಗೆದು ಹಾಕುತ್ತಿದ್ದು, ಮನೆಗೆ ನೀರು ನುಗ್ಗಿ ಮಹಿಳೆ ಸಮಸ್ಯೆಯಲ್ಲಿದ್ದರೂ ಸಹ ಯಾವ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಸಹಕರಿಸಿಲ್ಲ ಎಂಬುದು ಸಾರ್ವಜನಿಕರ ಮಾತು. ಆದರೆ ಅಕ್ಕಪಕ್ಕದ ಮನೆಯವರು ಹಾಗೂ ಸ್ಥಳೀಯ ನಗರಸಭೆ ಸದಸ್ಯ ಸತೀಶ್ ಬಾಬುರವರು ಸ್ಥಳಕ್ಕೆ ಬಂದು ಮಹಿಳೆಗೆ ಸಹಕರಿಸಿದ್ದಾರೆ. ಇನ್ನು ಇತ್ತೀಚೆಗೆ ಸುರಿಯುತ್ತಿರುವ ಮಳೆಯಿಂದ ಚನ್ನಪಟ್ಟಣ ನಗರಸಭೆ ವ್ಯಾಪ್ತಿಯಲ್ಲಿ ರಸ್ತೆ ತುಂಬೆಲ್ಲ ಮಳೆ ನೀರು, ರಸ್ತೆಗಳು ಗುಂಡಿ ಬಿದ್ದು ಸಾರ್ವಜನಿಕರಿಗೆ ಸಾಕಷ್ಟು ಸಮಸ್ಯೆಯಾಗುತ್ತಿದ್ದರೂ ಸಹ ಜನಪ್ರತಿನಿಧಿಗಳಾಗಲಿ ಅಥವಾ ನಗರಸಭೆಯ ಅಧಿಕಾರಿಗಳಾಗಲಿ ಯಾವುದಕ್ಕೂ ತಲೆಕೆಡಿಸಿಕೊಳ್ಳದೆ ಮೌನವಾಗಿದ್ದಾರೆ.
ಮಳೆ ಐದು ಗಂಟೆಗೆ ಸ್ಟಾರ್ಟ್ ಆಗಿ ಅಲ್ಲಿ ಕೋಡಿ ಓಪನ್ ಮಾಡಿದರು. ಆ ಓಪನ್ ಮಾಡಿರೋದ್ರಿಂದ ನೀರು ಮುಂದೆ ಹೋಗ್ದೇ ಎಲ್ಲ ನಮ್ಮ ಮನೆಗೆ ಒಳಗಡೆ ಎಲ್ಲ ನುಗ್ಗಿ ಒಂದು ಸೀರೆ, ಒಂದು ಬ್ಲೌಸಿಂದ ಹಿಡ್ದು ಫ್ರಿಜ್ಜೆಲ್ಲ ಮುರಿದೋಗಿದೆ. ಒಂದು ಅಕ್ಕಿನೂ ಕೂಡ, ಒಂದು ರಾಗಿ ಅಕ್ಕಿ, ಮಂಚದಲ್ಲಿರೋಂಥ ಬೆಡ್ಡು, ಮ ಬೀರಲ್ಲಿರೋಂಥ ಸೀರೆಗಳು, ಬ್ಲೌಸು, ಬಟ್ಟೆ, ಯಾವುದೇ ಒಂದು ಥರದ್ದು ನನಗೇನು ಇವತ್ತು ಒಳಗಡೆ ಹೋಗಿ ಊಟ ಮಾಡ್ತೀನಿ ಅಂತ ಅನ್ನೋಕ್ಕೂ ನನಗೇನು ಇಲ್ಲ ಸರ್. ನನಗೆ ಪರಿಹಾರ ಮಾಡಿಸ್ಕೊಡ್ಬೇಕು. ಕೌನ್ಸಿಲರ್ ಬಾಬಣ್ಣ ಅವರು ಅವಾಗಿಂದ ಐದು ಗಂಟೆಯಿಂದ ಹಿಂಗೆ ಬಂದಾಗಿರೋದ್ರಿಂದ ಜೆ ಸಿ ಬಿ, ಇಟಾಚಿ ಎಲ್ಲ ತಗೊಂಡು ಬಂದು ಎಲ್ಲನೂ ಓಪನ್ ಮಾಡಿಸಿದ್ದಾರೆ. ನನಗೇನು ಪರಿಹಾರ ಕೊಡಬೇಕು, ನನಗೆ ಇದು ಮಾಡಿಕೊಡಿ ಸರ್. ನನಗೆ ಇಷ್ಟೇ ಸರ್.
ಈಗ ಅಧಿಕಾರಿಗಳು ಯಾರಾದರೂ ಭೇಟಿಯಾಗಿದ್ರಾ, ಬಂದಿದ್ರಾ ಇಲ್ಲಿ?
ಇಲ್ಲ, ಬಂದಿಲ್ಲ. ಕೌನ್ಸಿಲರು ಮತ್ತು ನಮ್ಮ ಸುತ್ತಮುತ್ತ ರಾಜಕೆಂಪೇಗೌಡ ಬಡಾವಣೆ ಹಿರಿಯರು ಎಲ್ಲ ಬಂದು ನನಗೆ ಸಹಾಯ ಮಾಡಿದ್ದಾರೆ. ಮುಂದೆ ನನಗೆ ಅಧಿಕಾರಿಗಳು ಬಂದು ಇದನ್ನು ನನಗೆ ಪರಿಹಾರ ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು ನನಗೆ ಕೇಳ್ಕೊತೀನಿ.